ಮಳೆ ಸ್ಟಾರ್ಟ್ ಆಯ್ತು ಬಿಸಿಲುಗಾಲ್ದಾಗ ಕನಿಷ್ಠ ಬಂದು ವಿಧಾನಸಭಾ ಕ್ಷೇತ್ರ ಐವತ್ತು ಲಕ್ಷ ರೂಪಾಯಿ ಕುಡಿಯುವ ನೀರಿನ ಅಮೌಂಟ್ ಇಡ್ತಿದ್ ಮಣ್ಣಿನ ಮಣ್ಣಿನ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ ದಾಗ ಗೌರ್ಮೆಂಟ್ ದಿಂದ ಅಂದ್ರೆ ಒಂದು ಅಂದ್ರೆ ಐದು ಲಕ್ಷ ರೂಪಾಯಿ ದುಡ್ಡು ಇಡಿದಲ್ರಿ ಎಮರ್ಜೆನ್ಸಿಗೆ ಹಳ್ಳಿಗಳಾಗ ಕುಡಿಯುವ ನೀರಿಂದು ಬೋರ್ ಟ್ಯಾಂಕರ್ ಮುಖಾಂತರ ವಾಟರ್ ಸವ ಈ ಸರ್ಕಾರದಾಗ ಐವತ್ ಲಕ್ಷ ಐದು ಲಕ್ಷ ರೂಪಾಯಿ ದುಡ್ಡು ಇಡ್ರಕ್ಕಿಲ್ಲ ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ ಇನ್ನೊಂದ್ ನಿಮ್ಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರೆ ನಾವು ಬಡವ್ರ ಪರವಾಗಿ ಅದು ಬಡವ್ರ ಸರ್ಕಾರ ನೀವೆಲ್ಲ ನೋಡಿರ್ಬೋದು ಮೊನ್ನೆ ಎಲ್ಲ ಲಿಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದಿರಿ ಅಂದ್ರೆ ಬಡವ್ರ ಕುಡೀರಿ ನೀವೇ ಸಾಯಿರಿ ಅಂತೇಳಿ ಅಂದ್ರೆ ಶ್ರೀಮಂತ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡಿದಿಲ್ಲ ಅವರು ಚೀಪ್ಲಿಕ್ಕರ್ ರೇಟಿ ಇಷ್ಟು ಜಾಸ್ತಿ ಮಾಡಿರಲಿಲ್ಲ ರೀ ಸೊ ಅಂದ್ರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ ಯಾಕಂದ್ರೆ ಕುಡಿಯೋರು ಕುಡಿಯಬೇಕು ಕುಡಿಯೋ ಗತಿ ಇಲ್ಲ ಕುಡ್ದು ಅದ್ರೊಳಗು ಸಿದ್ದರಾಮಯ್ಯರು ಬಡವ್ರನ್ನ ಸಾಯಿಸ್ತಾ ಇದ್ರು ಅಂದ್ರೆ ಇಂಥವು ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ಭೇದಲ್ಲ ರೀ ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂಕೆ ಇದ್ದಾಗ ಮಿಲ್ಕ್ ತೊಗೋತನಾಗು ಬೆಳಿಗ್ಗೆ ಅಳ್ಕೊತ ಅಳ್ಕೊತೋಗದ್ರೆ ರಾತ್ರಿ ಕುಡಿದು ಮಲ್ಕೋದ್ನಾಗ ಟುಟ್ಟಿದ್ದ ಅಲ್ಲಿ ಕುಡಿದ ಅವರು ಅಳ್ಕೊತ ಮಲ್ಕೋದಂದ್ರೆ ಇವ್ರು ಹಾಲು ಬಿಡ್ತಾಯಿಲ್ಲ ಅಲ್ಕೋ ಹಾಲು ಬಿಡ್ತಾಯಿಲ್ಲ ಅಂದ್ರೆ ಹಿಂಗಾಗಿ ಎಲ್ಲ ದೃಷ್ಟಿಯಿಂದ ತ್ರಾಸ ಕೊಡತ್ತಾರೀ ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಐತೆಲ್ಲ ಮತ್ತು ಅವ್ರು ಎಲ್ಲರೂ ಹೇಳ್ತಾರೆ ಈಗ ರೀ ನಾವು ಗ್ಯಾರಂಟಿ ಕೊಡತ್ತವು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡತ್ತ ಗ್ಯಾರಂಟಿ ಕೊಟ್ಟರು ಒಂದು ಕಡೆ ಕೊಡ್ತಾರೆ ರೀ ಒಂದು ಕಡೆ ವಾಪಸ್ಸು ತಗೋತಾರೆ ಎಲ್ಲ ರೇಟ್ಗಳು ಈಗ ಅಭಯ್ ಪಾಟ್ಲ ಅವ್ರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ ಇದು ಇತಿಹಾಸ ಇದೆ ಕರ್ನಾಟಕ ಇಷ್ಟು ಯಾವಾಗ ಮಾಡ್ಲಿಕ್ಕಿಲ್ಲ ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೊತಾದ್ರೆ ಅದಕ್ಕೆ ಇವರೆಲ್ಲ ಎರಡು ವರ್ಷದ ನಮ್ಮ ಸಾಧನಾ ಸಮಾವೇಶ ಕೇಳ್ತಾರೋ ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಡಿತ ಅಂತ ಹೇಳಿದ್ ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಮುಂದಿನ ದಿನಮಾಧದಲ್ಲಿ ಕರ್ನಾಟಕ ರಾಜ್ಯನ ಇವ್ರಿಗೆ ತಕ್ಕ ಪಾಠನೂ ಕೆಲಸರು ಶಿಕ್ಷಣ ಕೊಡ್ತಾರೋ ಈ